ನಿನ್ನಿಂದಲೇ ಭಾಗ 3. ಸ್ವರ ಮತ್ತು ಸ್ನೇಹ ತೋಟದಿಂದ ಮನೆಗೆ ಬರ್ತಾ ಇದ್ರು. ದಾರಿಯಲ್ಲಿ ಸ್ನೇಹ ಅವಳ ಮನೆಗೆ ಹೋದರೆ ಸ್ವರ ತನ್ನ ಮನೆಯ ಕಡೆಗೆ ಹೆಜ್ಜೆ ಹಾಕಿದ್ಲು. ಅವಳು ಬಾಗಿಲಿಗೆ ಬಂದು ಚಪ್ಪಲಿ ಬಿಟ್ಟು ಮನೆ ಒಳಗಡೆ ಹೋಗಿದ್ದೆ ಸಂಗೀತ ಕಿರ್ಚಿದ್ಲು. ಅಲ್ವೇ, ಬೆಳಿಗ್ಗೆ ಬೆಳಿಗ್ಗೆ ಊರ್ ಸುತ್ತೋಕೆ ಹೋಗಿದ್ದೀಯಲ್ಲ, ನಿನಗೆ ನಾಚಿಕೆ ಆಗಲ್ವಾ? ಯಾವಾಗಲೂ ಇದೇ ಆಯಿತು, ಅದು ಯಾರನ್ನ ನೋಡೋದಕ್ಕೆ ಹೋಗ್ತೀಯೋ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ಲು. ಅದೆಲ್ಲವನ್ನ ಕೇಳಿದ ಸ್ವರಾಳ ಕಣ್ಣುಗಳು ತುಂಬಿದ್ವು. ಅವಳಿಗೆ ಈ ಮಾತುಗಳು ಕೇಳೋದು ಹೊಸದೇನಲ್ಲ. ಆದರೆ ಇತ್ತೀಚೆಗೆ ಕಾಲೇಜಿಗೆ ಸೇರಿದ್ರಿಂದ ಸ್ವಲ್ಪ ನೆಮ್ಮದಿ ಇತ್ತು. ಆದರೆ ರಜಕ್ಕೆ ಬಂದು ಅವಳೇ ಹಾಳು ಮಾಡ್ಕೊಂಡಿದ್ಲು. ಸಂಗೀತ ಇಷ್ಟೆಲ್ಲ ಹೇಳ್ತಾ ಇದ್ರು. ಜಯರಾಮ್ ಅಲ್ಲೇ ಕೂತಿದ್ರು. ಒಂದೇ ಒಂದು ಮಾತು ಮಗಳ ಪರವಾಗಿ ಮಾತಾಡಲಿಲ್ಲ. ಅವರಿಗೂ ಸ್ವರ ಅಂದ್ರೆ ಅಷ್ಟಕ್ಕಷ್ಟೇ. ಹಾಗಾಗಿ ದೊಡ್ಡ ಮಗಳ ಮಾತನ್ನ ಕೇಳ್ತಾ ಇದ್ರು. ಅವರ ಬಾಯಿಂದ ಒಂದೇ ಒಂದು ಪದ ಹೊರಗೆ ಬರಲಿಲ್ಲ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಸಂಪತ್, ಯಾಕೆ ಹೀಗೆ ಬೆಳಿಗ್ಗೆ ಬೆಳಿಗ್ಗೆ ಕೂಗ್ತಾ ಇದೀಯಾ, ಏನಾಯ್ತು ಅಂತ ಕೇಳ್ದ. ಆಗ ಸಂಗೀತ, ಬೆಳಿಗ್ಗೆನೆ ಇವಳು ಊರ್ ಸುತ್ತೋದಕ್ಕೆ ಹೋಗಿದ್ದಾಳೆ, ಅದಕ್ಕೆ ಯಾಕೆ ಹೋಗಿದ್ದೆ ಅಂತ ಕೇಳ್ತಾ ಇದ್ದೀನಿ ಅಂದ್ಲು ಅದೇ ಕೋಪದಿಂದ. ಅವಳು ಹೇಗೆ ಅಂತ ಗೊತ್ತಿದ್ರು ಯಾಕೆ ನೀನು ಹೀಗೆ ಕೂಗಾಡ್ತಾ ಇದೀಯಾ, ಈ ಮನೆಯಲ್ಲಿ ನೆಮ್ಮದಿಯಾಗಿ ಇರೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳಿ ಸಿಡುಕಿ ಒಳಗಡೆ ಹೋದ. ನೋಡಿದ್ಯಾ, ನಿನ್ನಿಂದ ಯಾವಾಗಲೂ ಮನೆಯಲ್ಲಿ ಏನಾದರೂ ಒಂದು ರಾಮಾಯಣ ಇದ್ದೇ ಇರುತ್ತೆ. ಅದೆಲ್ಲ ಸರಿ, ಬೆಳಿಗ್ಗೆನೆ ಊರ್ ಸುತ್ತೋಕೆ ಹೋಗುವಂತಹ ಕೆಲಸ ಏನಿರುತ್ತೆ ನನಗೆ? ಹೇಳಿದ್ದೆ ಅಲ್ವಾ ನಿನ್ನೆ ತಗೊಂಡ್ ಬಂದ ಐಟಮ್ಸ್ನ ನನಗೆ ಬೆಳಿಗ್ಗೆನೆ ಕೊಡಬೇಕು ಅಂತ. ಅದನ್ನ ಕೊಡದೆ ಹೋಗುವಂತಹ ಗನಂದಾರಿ ಕೆಲಸ ಏನಿತ್ತು ನಿನಗೆ? ಇನ್ನೊಂದು ಸಲ ಹೀಗೆ ಮಾಡಿದ್ರೆ ಸರಿ ಇರಲ್ಲ, ಬೇಗ ಬಂದು ನನಗೆ ನನ್ನ ವಸ್ತುಗಳನ್ನು ಕೊಡು ಅಂತ ಅವಳನ್ನ ದರದರ ಅಂತ ರೂಮಿಗೆ ಎಳ್ಕೊಂಡು ಹೋದ್ಲು. ಸುಜಾತ ಇವೆಲ್ಲವನ್ನ ನೋಡ್ತಾ ಇದ್ರು. ಯಾಕೋ ಅವರ ಬಾಯಿಂದ ಮಾತು ಹೊರಡಲಿಲ್ಲ. ಪತಿಯನ್ನ ಮೂಕವಾಗಿ ನೋಡ್ತಾ ನಿಂತಿದ್ರು. ಸುಜಾತಾರಿಗೂ ಅರಿವಿತ್ತು, ತಾವು ಎಷ್ಟೇ ಸ್ವರ ಪರವಾಗಿ ಮಾತಾಡಿದ್ರೂ ಈ ಮನೆಯಲ್ಲಿ ಅದಕ್ಕೆ ಬೆಲೆ ಇಲ್ಲ ಅಂತ. ಅದಕ್ಕಿಂತ ಹೆಚ್ಚಾಗಿ ನಾನು ಅವಳ ಪರ ವಹಿಸಿದಷ್ಟು ಇವರೆಲ್ಲರ ಕೋಪ ಸ್ವರ ಮೇಲೆ ಹೆಚ್ಚಾಗತ್ತೆ ಅಂತ ತಿಳಿದಿದ್ರಿಂದ ತಮ್ಮ ಪಾಡಿಗೆ ತಾವು ಕೆಲಸದಲ್ಲಿ ಮಗ್ನರಾಗೋದಕ್ಕೆ ಹೋದ್ರು. ಆದರೆ ಅವಳ ಕಣ್ಣಂಚು ಒದ್ದೆಯಾಗಿತ್ತು. ಎಷ್ಟೇ ಆದರೂ ಹೆತ್ತ ಕರುಳಲ್ಲವೇ, ಮಗಳ ಸಂಕಟವನ್ನ ನೋಡಿ ತಾವು ನೊಂದುಕೊಂಡ್ರು. ಇವತ್ತಿನ ಈ ಪರಿಸ್ಥಿತಿಗೆ ಒಂದು ರೀತಿಯಲ್ಲಿ ತಾವೂ ಕಾರಣ ಅಂತ ನೆನೆದು ಅವ್ರಿಗೆ ಬೇಜಾರಾಯಿತು. ಆದರೆ ಕಾಲ ಮೀರಿ ಹೋಗಿತ್ತು. ಅದನ್ನ ವಾಪಸ್ಸು ಹೋಗಿ ಸರಿ ಮಾಡೋದಕ್ಕೆ ಆಗಲ್ಲ ಅಂತ ತಮ್ಮನ್ನ ತಾವೇ ಅದೆಷ್ಟೋ ಬಾರಿ ಶಪಿಸಿಕೊಂಡ್ರು. ಸಂಗೀತ ಹೇಳಿದ್ದ ಮೇಕಪ್ ಐಟಮ್ಸ್ ಎಲ್ಲವನ್ನ ತಂದಿದ್ಲು ಸ್ವರ. ಅದನ್ನ ಅವಳ ಕೈಗೆ ಕೊಟ್ಟು, ಅಕ್ಕ ಎಲ್ಲ ಸರಿ ಇದೆಯಾ ಅಂತ ಒಂದು ಸಲ ನೋಡು ಅಂತ ತಾಳ್ಮೆಯಿಂದಾನೇ ಹೇಳಿದ್ಲು. ಸರಿ, ನಾನು ನೋಡಿ ಆಮೇಲೆ ಹೇಳ್ತೀನಿ. ಇವತ್ತು ನನ್ನ ಫ್ರೆಂಡ್ಸ್ ಮನೆಗೆ ಬರ್ತಾ ಇದ್ದಾರೆ, ಅವ್ರೆಲ್ರಿಗೂ ಅಡುಗೆ ಚೆನ್ನಾಗಿರ್ಬೇಕು, ಹೋಗಿ ಅಮ್ಮನಿಗೆ ಸಹಾಯ ಮಾಡು. ಏನೇನು ಮಾಡಬೇಕು ಅಂತ ಆಲ್ರೆಡಿ ಅಮ್ಮನಿಗೆ ಹೇಳಿದ್ದೇನೆ, ಅದರಲ್ಲಿ ಒಂದೇ ಒಂದು ಐಟಮ್ ಮಿಸ್ ಆದರೂ ನಾನು ಸುಮ್ಮನೆ ಇರಲ್ಲ ಅಂತ ಗದ್ರಿ ತನ್ನ ರೂಮಿಗೆ ಹೋದಳು. ಅವಳು ಹೋಗೋದನ್ನು ನೋಡ್ತಾ ಇದ್ದ ಸ್ವರ ಒಂದು ವಿಷಾದದ ನಗು ನಕ್ಕಳು ಅಷ್ಟೆ. ಇದೆಲ್ಲವೂ ಅವಳಿಗೆ ಚೆನ್ನಾಗಿ ಅಭ್ಯಾಸವಾಗಿತ್ತು.
ಅವಳು ಸ್ವರಾಳ ಅಭಿಪ್ರಾಯವನ್ನು ಕೇಳಲಿಲ್ಲ. ಅಡುಗೆ ಮಾಡೋದಕ್ಕೆ ಸ್ವರಾಗೆ ತುಂಬ ಚೆನ್ನಾಗಿ ಬರುತ್ತೆ, ಅದು ಗೊತ್ತಿದ್ದೇ ತಾಯಿಗೆ ಸಹಾಯ ಮಾಡು, ಫ್ರೆಂಡ್ಸ್ ಬರ್ತಾರೆ ಅಂತ ಹೇಳಿದ್ಲು ಸಂಗೀತ. ಯಾವತ್ತೂ ಸಂಗೀತ ಅಡುಗೆ ಮನೆಗೆ ಹೋದವಳಲ್ಲ, ಆ ಕೆಲಸಗಳೆಲ್ಲವೂ ಸ್ವರಾಗೆ ಮೀಸಲು ಅಂತ ತಿಳ್ಕೊಂಡಿದ್ಲು. ಅವಳು ಅಡುಗೆ ಮನೆಗೆ ಲಾಯಕ್ಕು ಅನ್ನೋದು ಅವಳ ಅಭಿಪ್ರಾಯ. ಡಿಗ್ರಿ ಮಾಡೋದಕ್ಕೆ ಕಾಲೇಜ್ ಸೇರಿಸೋದಕ್ಕೂ ಅವಳಿಗಿಷ್ಟ ಇರಲಿಲ್ಲ. ಆದರೆ ಸುಜಾತ ಹಠ ಮಾಡಿ ತನ್ನ ಮಗಳು ಓದಲೇಬೇಕು ಅಂತ ಜಿದ್ದಿಗೆ ಬಿದ್ದು ಕಾಲೇಜಿಗೆ ಸೇರಿಸುವ ಹಾಗೆ ಮಾಡಿದ್ರು. ಹಾಗಾಗಿ ಸಂಗೀತ ಸುಮ್ಮನಿರಲೇಬೇಕಾಯಿತು. ಸ್ವರಾಳನ್ನ ಕಂಡರೆ ತಂದೆಯಷ್ಟೇ ತಾತ್ಸಾರ ಸಂಗೀತಾಗೆ. ಚಿಕ್ಕಂದನಿಂದಲೂ ತಂದೆ ಸ್ವರಾಗೆ ತಾತ್ಸಾರದಿಂದ ನೋಡ್ತಾ ಇದ್ದದ್ದನ್ನ ಕಂಡವಳಿಗೆ ತಾನೂ ಸಹ ಅವಳ ಅಕ್ಕ ಅನ್ನೋದನ್ನ ಮರೆತು ತಂದೆಯ ಹಾಗೆ ಅವಳ ಬಗ್ಗೆ ಅಸಹನೆ ಬೆಳೆಸ್ಕೊಂಡ್ಲು. ಅದರಲ್ಲೂ ಸ್ವರ ನೋಡೋದಕ್ಕೆ ಸಂಗೀತಗಿಂತಲೂ ಸುಂದರವಾಗಿದ್ಲು, ತುಂಬಾ ಚೆನ್ನಾಗಿ ಓದೋದಕ್ಕೂ ಓದ್ತಿದ್ಲು. ಹಾಗಾಗಿ ಎಲ್ಲರಿಗೂ ಸ್ವರ ಅಂದ್ರೆ ಅಚ್ಚುಮೆಚ್ಚು. ಈ ಎಲ್ಲ ವಿಷಯಗಳಿಂದ ಸಂಗೀತಾಗೆ ಸ್ವರಾಳ ಬಗ್ಗೆ ಇನ್ನಷ್ಟು ಕೋಪ ಹೆಚ್ಚಾಗಿತ್ತು. ಸಂಪತ್ ಸಂಗೀತ ಮತ್ತು ಸ್ವರ ಇಬ್ಬರಿಗೂ ಅಣ್ಣ. ಆದ್ರೆ ಅವನು ಯಾವತ್ತೂ ಆ ಸ್ಥಾನವನ್ನ ನಿಭಾಯಿಸಲಿಲ್ಲ. ತಾನಾಯ್ತು ತನ್ನ ಪಾಡಾಯ್ತು ಅಂತ ಇರುವವನು ಅವನು. ಸಂಪತ್ ಜೊತೆಗೆ ಹುಟ್ಟಿದವನು ಸನತ್. ಅಂದ್ರೆ ಸಂಪತ್ ಮತ್ತು ಸನತ್ ಅವಳಿ ಜವಳಿ. ಇವರ ನಂತರ ಸಂಗೀತ, ಕೊನೆಯಲ್ಲಿ ಹುಟ್ಟಿದ್ದು ಸ್ವರ. ಮೂರು ಮಕ್ಕಳ ನಂತರ ಜೈರಾಮ್ರವರಿಗೆ ಮಕ್ಕಳು ಬೇಕಿರಲಿಲ್ಲ. ಅದರಲ್ಲೂ ಗಂಡು ಮಕ್ಕಳ ವ್ಯಾಮೋಹವಿದ್ದ ಜೈರಾಮ್ಗೆ ಆಲ್ರೆಡಿ ಎರಡು ಗಂಡು ಮಕ್ಕಳು ಮತ್ತು ಸಂಗೀತ ಇದ್ದದ್ರಿಂದ ಇನ್ನೊಂದು ಮಗುವಿನ ಬಗ್ಗೆ ನಿರೀಕ್ಷೆ ಇರಲಿಲ್ಲ. ಹೀಗಿದ್ದಾಗಲೇ ಸುಜಾತ ಗರ್ಭಿಣಿಯಾಗಿದ್ದು. ಜೈರಾಮ್ ಸುಜಾತಾಗೆ ಈ ಮಗು ಬೇಡ, ನಮಗೆ ಮೂರೇ ಮಕ್ಕಳು ಸಾಕು ಅಂತ ಹೇಳಿದ್ರು. ಆದ್ರೆ ಸುಜಾತ ಹಠ ಹಿಡಿದ್ರು. ಆಗ್ಲೂ ಜೈರಾಮ್ ಈ ಮಗು ಗಂಡಾದ್ರೆ ಮಾತ್ರನೇ ಉಳಿಸ್ಕೊಳ್ಳೋಣ, ಒಂದು ವೇಳೆ ಹೆಣ್ಣಾದ್ರೆ ನಮಗೆ ಬೇಡ, ಅದನ್ನ ತೆಗೆಸ್ಬಿಡೋಣ, ಟೆಸ್ಟ್ ಮಾಡ್ಸೋಣ ಅಂತ ಎಷ್ಟು ಹೇಳಿದ್ರು ಸುಜಾತ ಕೇಳಲಿಲ್ಲ. ಸುಜಾತ ಮಗು ಹುಟ್ಟಿದ ಮೇಲೆ ಇವರಿಗೆ ತಾತ್ಸಾರ ಇರಲ್ಲ ಅಂತ ಅದರ ಬಗ್ಗೆ ಹೆಚ್ಚು ಗಮನ ಕೊಡದೆ ಪರೀಕ್ಷೆ ಮಾಡಿಸೋದಕ್ಕೆ ಒಪ್ಪಿಗೆ ಕೊಡ್ಲಿಲ್ಲ. ಜೈರಾಮ್ ಎಷ್ಟು ಬಾರಿ ಹೇಳಿದ್ರು ಸುಜಾತ ಒಪ್ಪಿಗೆ ಕೊಡದೆ ಇದ್ದದ್ದಕ್ಕೆ ಸುಜಾತ ಮೇಲೂ ಕೋಪಿಸ್ಕೊಂಡ್ರು. ಆಗಲಾದ್ರೂ ಎಚ್ಚೆತ್ತಿದ್ರೆ ಬಹುಶಃ ಸ್ವರ ಬೇಡದ ಮಗುವಾಗಿ ಇರ್ತಾ ಇರಲಿಲ್ಲ. ಆದ್ರೆ ತಾನೊಬ್ಬ ತಾಯಿಯಾಗಿ ಗರ್ಭದಲ್ಲಿರುವ ಮಗುವಿನ ಪರೀಕ್ಷೆಯನ್ನ ಮಾಡಿಸಿ ಅದು ಹೆಣ್ಣಾದ್ರೆ ಅದನ್ನ ಚೂಟಿ ಹಾಕೋಕೆ ಅವಳಿಗೆ ಸಾಧ್ಯ ಇರಲಿಲ್ಲ. ಯಾಕಂದ್ರೆ ಅವಳೊಬ್ಬಳು ತಾಯಿ ಅಲ್ವೇ. ತಾಯಿಗೆ ಗಂಡು ಹೆಣ್ಣು ಅನ್ನುವಂತಹ ಯಾವುದೇ ಭೇದವಿರಲಿಲ್ಲ. ಯಾವುದಾದ್ರೂ ಆಗ್ಲಿ ಅದು ತನ್ನದೇ ಮಗು ಅಂತ ಸಾಕುವ ಹೆಣ್ಣಿಗೆ ಹೇಗೆ ತಾನೇ ಧೈರ್ಯ ಬಂದಿತ್ತು ತನ್ನದೇ ಮಗುವನ್ನ ಕಳೆದುಕೊಳ್ಳಲು? ಹಾಗಾಗಿ ಹೆಣ್ಣಾದ್ರೂ ಆಗ್ಲಿ ಗಂಡಾದ್ರೂ ಆಗ್ಲಿ ಈ ಮಗುವನ್ನ ಉಳಿಸಿಕೊಳ್ಳಲೇಬೇಕು ಅಂತ ನಿರ್ಧಾರ ಮಾಡಿ ಆಗಿತ್ತು ಸುಜಾತ. ಮಗುವಿನ ಬಗ್ಗೆ ಆ ಮಗುವನ್ನ ನೋಡಿದ ಮೇಲೆ ಪ್ರೀತಿ ಬಂದೇ ಬರುತ್ತೆ ಅಂತ ಯೋಚನೆ ಮಾಡಿ ಗಂಡನ ತಾತ್ಸಾರ ಧೋರಣೆಯನ್ನ ತಲೆಗೆ ಹಾಕೊಳ್ಳಿಲ್ಲ. ಜಯರಾಮ್ ಕೂಡ ಹೆಂಡತಿ ತನಗೆ ವಿರೋಧ ತೋರಿದ್ದು ಇಷ್ಟವಾಗದೆ ಗರ್ಭಿಣಿಯ ಆರೈಕೆಯನ್ನೂ ಮಾಡಲಿಲ್ಲ. ಆದರೂ ಸುಜಾತ ತಲೆ ಕೆಡಿಸ್ಕೊಳ್ಳದೆ ತನ್ನನ್ನು ತಾನು ನೋಡ್ಕೊಂಡಿದ್ರು. ಅದಾದ ಮೇಲೆ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ರು. ಇದರ ನಂತರ ಮನೆಯಲ್ಲಿ ಯುದ್ಧವೇ ಶುರುವಾಗಿತ್ತು. ಬೇಡವಾದ ಮಗುವಾಗಿ ಸ್ವರ ಬೆಳೆದವಳು ತಂದೆಯ ಪ್ರೀತಿಯಿಂದ ವಂಚಿತಲಾಗಿದ್ಲು. ತಂದೆಯ ಜೊತೆಗೆ ಅಕ್ಕ ಅಣ್ಣ ಅವರುಗಳಿಗೂ ಬೇಡವಾದ ಮಗುವಾದ್ಲು. ಅದರಲ್ಲಿ ಸನತ್ಗೆ ಮಾತ್ರ ಸ್ವರ ಅಚ್ಚುಮೆಚ್ಚಿನ ತಂಗಿಯಾಗಿದ್ಲು. ಅವಳನ್ನ ಕಣ್ಣಿನ ರೆಪ್ಪೆಯ ಹಾಗೆ ಕಾಪಾಡುವುದು ಅವನ ಜವಾಬ್ದಾರಿ ಅಂತ ತಿಳಿದುಕೊಂಡಿದ್ದ. ಜೈರಾಮ್ ಎಷ್ಟೇ ಸ್ವರಾಳ ಬಳಿ ಮಕ್ಕಳು ಸುಳಿಯದಂತೆ ನೋಡ್ಕೊಂಡ್ರು ಸನತ್ ಅವರಿಗೆ ವಿರೋಧ ತೋರಿ ತನ್ನ ತಂಗಿಯನ್ನ ಕಾಪಾಡ್ಕೊಳ್ತಿದ್ದ. ಸಂಪತ್ಗೆ ಸ್ವರಾಳ ಬಗ್ಗೆ ಆಗಲಿ ಸಂಗೀತ ಬಗ್ಗೆ ಆಗಲಿ ಯಾವುದೇ ವಿಶೇಷವಾದ ಪ್ರೀತಿ ಇರಲಿಲ್ಲ. ಅವನು ಮನೆ ಮಗ, ಅವನೊಂದಷ್ಟು ಕೆಲವೊಂದು ಜವಾಬ್ದಾರಿಗಳ ಪೂರೈಕೆ ಅವಗೆ ಅವನ ಮನ ಸೀಮಿತವಾಗಿತ್ತು. ಆದ್ರಿಂದಾಚೆಗೆ ಅವನ ಯೋಚನೆಗಳೇ ಬೇರೆ. ಆದರೆ ಸನತ್ ಹಾಗಲ್ಲ. ಆ ಮನೆಯ ಅಚ್ಚುಮೆಚ್ಚಿನ ಮಗ, ತಾಯಿಯ ಪ್ರೀತಿಯ ಕಣ್ಮಣಿ, ಅಪ್ಪನಿಗೆ ಜವಾಬ್ದಾರಿಯಲ್ಲಿ ಹೆಗಲಾಗುವ ಕೈ ಅವನದ್ದಾಗಿತ್ತು. ಅದರ ಜೊತೆಗೆ ಸಂಗೀತಾಗೆ ಆಗಾಗ ಬುದ್ಧಿ ಕಲಿಸುವ ಕೆಲಸವೂ ಅವನದ್ದೇ. ಜೊತೆಗೆ ಸ್ವರಾಳ ಬಗ್ಗೆ ಯೋಚನೆ ಅವನಿಗೆ ಇತ್ತು. ಹಾಗಾಗಿ ಅವಳು ಓದಲೇಬೇಕು ಅಂತ ತಾಯಿಯ ಜೊತೆಗೆ ತಾನೂ ಹಠ ಹಿಡಿದು ಅವಳನ್ನ ಕಾಲೇಜಿಗೆ ಸೇರಿಸಿದ್ದ. ಅವಳ ಜವಾಬ್ದಾರಿಯನ್ನ ಅವನೇ ಹೊತ್ತಿದ್ದ. ಇದೆಲ್ಲವನ್ನ ನೋಡುತ್ತಿದ್ದ ಸಂಗೀತಾಗೆ ಕೆಲವೊಮ್ಮೆ ಸನತ್ ಬಗ್ಗೆಯೂ ಕೋಪವಿತ್ತು. ಆದ್ರೆ ಅದನ್ನ ತೋರಿಸ್ಕೊಳ್ಳುವಂತಹ ಧೈರ್ಯ ಅವಳಿಗಿರ್ಲಿಲ್ಲ. ಕೆಲವೊಮ್ಮೆ ಸಂಪತ್ ಅವಳ ಜೊತೆಗಾಗ್ತಿದ್ದ. ಆದ್ರೆ ಅವನಿಗೂ ಸನತ್ ಅಂದ್ರೆ ಭಯ ಇದ್ದೇ ಇತ್ತು. ಹಾಗಾಗಿ ಸ್ವರ ವಿಷಯಕ್ಕೆ ಹೆಚ್ಚು ಹೋಗುವ ಗೋಜಿಗೆ ಅವನು ಹೋಗ್ತಾ ಇರಲಿಲ್ಲ. ಸಂಪತ್ ಎಂಜಿನಿಯರಿಂಗ್ ಮುಗಿಸಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಸನತ್ MBA ಓದಿ ಅವನು ಸಹ ಒಂದು MNCನಲ್ಲಿ ವರ್ಕ್ ಮಾಡ್ತಾ ಇದ್ದ. ಅದರ ಜೊತೆಗೆ ತನ್ನದೇ ಆದಂತಹ ಒಂದು ಸ್ವಂತ ಕಂಪನಿಯನ್ನ ಕಟ್ಟಬೇಕು ಅನ್ನೋದು ಅವನ ಆಸೆಯಾಗಿತ್ತು. ಅದಕ್ಕೆ ಅವನು ಈಗಿನಿಂದಲೇ ಶ್ರಮ ಪಡ್ತಾ ಇದ್ದ. ಅವನ ಈ ಕನಸು ಸ್ವರಾಗೆ ಗೊತ್ತಿತ್ತು. ಅವಳು ಯಾವಾಗಲೂ ತನ್ನ ಇಡೀ ಮನೆಯವರ ಒಳಿತಿಗೋಸ್ಕರ ಪ್ರಾರ್ಥನೆ ಮಾಡುವುದಷ್ಟೇ ಅವಳ ಕೆಲಸವಾಗಿತ್ತು. ಅದರ ಜೊತೆಗೆ ಅವಳು ಮನಸ್ಸು ಬಿಚ್ಚಿ ಮಾತಾಡ್ತಾ ಇದ್ದಿದ್ದು ಸನತ್ ಜೊತೆಗೆ ಮಾತ್ರ. ಸಂಗೀತ MSc ಮುಗಿಸಿ ಮನೆಯಲ್ಲಿದ್ಲು. ಅವಳಿಗೆ ಕೆಲಸ ಮಾಡಬೇಕೆಂಬ ಆಸೆ ಇರಲಿಲ್ಲ. ಯಾರಾದರೂ ಶ್ರೀಮಂತನನ್ನ ಮದುವೆಯಾಗಿ ಜೀವನದಲ್ಲಿ ಸೆಟಲ್ ಆಗಬೇಕನ್ನೋದಷ್ಟೇ ಅವಳ ಗುರಿಯಾಗಿತ್ತು. ಹಾಗಾಗಿ ನನಗೆ ರಾಜ್ಕುಮಾರನಂತಹ ಹುಡುಗ ಸಿಗ್ತಾನೆ, ಅವನ ಮನೆಯಲ್ಲಿ ಕೈಗೊಬ್ರು ಕಾಲ್ಗೊಬ್ರು ಆಳುಗಳಿರ್ತಾರೆ, ನಾನು ಯಾವುದೇ ಕೆಲಸ ಕಲಿಯೋ ಅಗತ್ಯ ಇಲ್ಲ ಅಂತ ಅಡುಗೆ ಮನೆಗೆ ಕಾಲೇ ಇಡ್ತಾ ಇರಲಿಲ್ಲ. ಅವಳ ಈ ಆಸೆ ಗೊತ್ತಿದ್ದ ಮನೆಯವರು ಯಾರೂ ಅವಳಿಗೆ ವಿರೋಧ ಕೂಡ ಮಾಡ್ತಾ ಇರಲಿಲ್ಲ. ಆದ್ರೆ ಸುಜಾತ ಮನಸ್ಸು ತಡೆಯದೆ ಆಗಾಗ ಮಗಳಿಗೆ ಬುದ್ಧಿ ಹೇಳೋ ಕೆಲಸನ ಮಾಡ್ತಾ ಇದ್ರು. ಆದ್ರೆ ಅದು ಸಂಗೀತ ತಲೆಗೆ ಹೋಗ್ತಾ ಇರಲಿಲ್ಲ. ಹಾಗಾಗಿ ಎಷ್ಟು ಹೇಳಿದ್ರು ಅಷ್ಟೇ ಅಂತ ಹೇಳಿ ಹೇಳಿ ಸುಮ್ಮನಾಗ್ತಿದ್ರು ಜಯರಾಮ್ ಎಲ್ಲವೂ ಗೊತ್ತಿದ್ದು ಮೂಕ ಪ್ರೇಕ್ಷಕರು. ಇದಿಷ್ಟು ಸ್ವರಾಳ ಫ್ಯಾಮಿಲಿ. ಮುಂದೆ ಹೋಗ್ತಾ ಹೋಗ್ತಾ ಆಕರ್ಷ್ ಮನೆಯ ಬಗ್ಗೆನೂ ಹೆಚ್ಚಿಗೆ ತಿಳಿದುಕೊಳ್ಳೋಣ. ಸಂಪತ್ ಮತ್ತು ಸನತ್ ಇರುವುದು ಬೆಂಗಳೂರಿನಲ್ಲಿ. ಇಬ್ರು ಒಟ್ಟಿಗೆ ಒಂದೇ ಮನೆಯಲ್ಲಿದ್ದಾರೆ. ಆದರೆ ಸ್ವರ ಮೈಸೂರಿನ ಕಾಲೇಜಿನಲ್ಲಿ ಡಿಗ್ರಿ ಓದ್ತಾ ಇದ್ದಾಳೆ. ಹಾಗಾಗಿ ಅವಳನ್ನ ಹಾಸ್ಟೆಲ್ಗೆ ಸೇರಿಸೋ ವ್ಯವಸ್ಥೆ ಮಾಡಿದ್ದು ಸನತ್ಗೆ. ತನ್ನ ಜೊತೆಯೇ ತಂಗಿಯನ್ನ ಇರಿಸ್ಕೋಬೇಕು ಅನ್ನೋ ಆಸೆ ಇದ್ರೂ ಅವಳಿಗೆ ಮನೆ ಹತ್ರ ಇರಲಿ ಅನ್ನೋ ಕಾರಣಕ್ಕೆ ಅವಳನ್ನ ಓದೋದಕ್ಕೆ ಮೈಸೂರಿಗೆ ಸೇರಿಸಿದ್ದ. ಇದಿಷ್ಟು ಸ್ವರ ಫ್ಯಾಮಿಲಿ ಬಗ್ಗೆ ನಾವು ತಿಳ್ಕೊಂಡಿದೀವಿ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಕತೆ ಹೇಗೆಲ್ಲ ಟ್ವಿಸ್ಟ್ಗಳನ್ನ ಪಡ್ಕೊಳ್ಳುತ್ತೆ ಅಂತ ನೋಡೋಣ. ಫ್ರೆಂಡ್ಸ್, ಕತೆ ಇಷ್ಟ ಆಗ್ತಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಪ್ಲೀಸ್ ಹೇಗಿದೆ ಕತೆ, ಹೇಗೆ ಬರ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇವತ್ತು ಸಂಜೆ ಓ ಮನಸ್ಸೇದು ಇನ್ನೊಂದು ಎಪಿಸೋಡ್ ಹಾಕ್ತೀನಿ. 3 ಡೇಸ್ ಗ್ಯಾಪ್ ಆಗಿರೋದ್ರಿಂದ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಎರಡೆರಡು ಎಪಿಸೋಡ್ಸ್ ಬರ್ತಾ ಇರತ್ತೆ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಕತೆನಲ್ಲಿ ಯಾವುದಾದ್ರೂ ಅಂಶಗಳು ನಿಮಗೆ ಇಷ್ಟ ಆಗಿಲ್ಲ ಅಂತಂದರೆ ಅದನ್ನು ಮನಸ್ಸು ಬಿಚ್ಚಿ ಹೇಳ್ಕೊಳ್ಳಿ, ತಿದ್ದುಕೊಳ್ಳೋ ಪ್ರಯತ್ನವನ್ನು ನಾನು ಮಾಡ್ತೀನಿ. Thank you.